ನಾವೇನು ಹಂಗೆ ಮಾತಾಡೋದಿಲ್ಲ. ನಾನು ಮಾತ್ರ ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿ ಅದಾರ. ನಮ್ದೇನೇ ಇದ್ದರೂ ಗೌರವಾನ್ವಿತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾನು ಅಯೋಧ್ಯೆ ಕರೆದೆಲ್ಲ ಹೋಗುವುದಿಲ್ಲ ಅಂತ ಹೇಳಿ. ಆದರೆ ಮುಂದೆ ನಾನು ಕಾರ್ಯಕ್ರಮ ಮುಗಿದ ಮ್ಯಾಗ ಹೋಗ್ತೀನಿ ಅಂತ ಅಷ್ಟಾದರೂ ಅವರಿಗೆ ಆ ಪ್ರಭು ಶ್ರೀರಾಮಚಂದ್ರ ಸದ್ಬುದ್ಧಿ ಕೊಟ್ಟಾನ, ಹೋಗಲಿ. ಅಲ್ಲಿ ಹೋದ್ಮ್ಯಾಗ ಅಯೋಧ್ಯೆಗೆ ಹೋದ
ಇನ್ನು ಮೇಲೆ ನಾನು ರಾಮನ ಭಕ್ತ ಆಗ್ತೀನಿ ಅಂತ ಘೋಷಣೆ ಮಾಡಿದ್ರು ಮಾಡ್ಬೋದು ಅಯೋಧ್ಯೆ.
ಕುಮಾರ್ ಅವ್ರ ಕಿವಿಮಾತು ಏನ್ ಹೇಳ್ತೀರಿ?
ಅವೇನು ಅನಂತಕುಮಾರ್ ಕಿಮ್ಮತ್ ಕೊಟ್ಟ ಅವ್ರ ಒಂದು ಸ್ಟೈಲ್ ಬೇರೆ, ನಮ್ಮ ಒಂದು ಸ್ಟೈಲ್ ಬೇರೆ.
ಸರ್, ಪ್ರಿಯಾಂಕಾ ಗಾಂಧಿ.
ರಾಷ್ಟ್ರೀಯ ಅಧ್ಯಕ್ಷರು ಯಾರಿಗೂ ಆಗೋಲ್ಲ, ನಮ್ಮ ದೇಶದ ಗೃಹ ಮಂತ್ರಿ ಕೂಡ ಯಾರಿಗೂ ಆಗೋಲ್ಲ. ನಮ್ಮದು ಸಂಸ್ಕೃತಿ ಇದೆ. ನಾವು ಸಂಸ್ಕೃತಿ ಸಲುವಾಗಿ ಹೋರಾಟ ಮಾಡೋದೇ B J P. B J ಪಿಗಳ ಸಂಸ್ಕೃತಿ ಇಲ್ಲ, ಕಾಂಗ್ರೆಸ್ನಲ್ಲಿ ಸಂಸ್ಕೃತಿ ಇಲ್ಲ. ಯಾರು ಅಯೋಧ್ಯೆ raammandir ಕ್ಕೆ ಹೋಗ್ಬೇಕಾದ್ರೆ ಹೈಕಮಾಂಡ್ ಹೇಳೋದು
ಹೇಳಿಕೆ.
ಅದು ಗುಲಾಮಗಿರಿ ಸಂಕೇತ ಕಾಂಗ್ರೆಸ್. ಬಿ ಜೆ ಪಿ ಅಂದ್ರೆ ಸ್ವಾಭಿಮಾನದ ಸಂಕೇತ. ನಮ್ಮ ಪ್ರಧಾನಮಂತ್ರಿಗಳೇ ಜಗತ್ತಿನ ಒಬ್ಬ ಲೀಡರ್ ಆಗಿದ್ದಾರೆ. ನಾವು ನಮ್ಮ ಇತಿಮಿತಿಯಲ್ಲೇ ಮಾತಾಡ್ಬೇಕು. ಸಿದ್ದರಾಮಯ್ಯನವರು ಅಂಥವ್ರಿಗೆ, ಸಿದ್ದರಾಮಯ್ಯನವರು ಒಬ್ಬ ಭಟ್ಕಳದ ಒಬ್ಬ ಭಯೋತ್ಪಾದಕನಿಗೆ ಅವನು ಅವನು ಇವರು ಅಂತ ಮಾತಾಡ್ತಾರೆ. ಅವರು ಸಂಸ್ಕೃತಿ ಭಯೋತ್ಪಾದಕರು ದೇಶದ ದ್ರೋಹಿಗಳ ಬಗ್ಗೆ ಅವರು ಇವರು ಸ್ವಾ ಇವು ಮಾತಾಡ್ಬಾರ್ದು. ದೇಶದ್ರೋಹಿಗಳಿಗೆ ಯಾವ ರೀತಿ ಯಾವ ಶಬ್ದದಲ್ಲಿ ಹೇಳ್ಬೇಕು ಅದೇ ಉತ್ತರ ಹೇಳ್ಬೇಕು. ಅದಕ್ಕೆ ಸಿದ್ದರಾಮಯ್ಯನವರು ಏನು ಅನಂತಕುಮಾರ್ ಹೆಗಡೆ ಅವ್ರು ಹೇಳ್ತಾರೋ ಅವರು ತಮ್ಮ ಸಂಸ್ಕೃತಿಯನ್ನು ಬದಲಾವಣೆ ಮಾಡ್ತಾರೆ.
ಈ ಗಾಂಧಿ.